ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಸಾಹಸ ದೇಶ ಪ್ರೇಮವನ್ನು ನಾಡಿನ ಜನತೆಗೆ ಪರಿಚಯಿಸುವುದಕ್ಕಾಗಿ ಅಕ್ಟೋಬರ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಮೂರು ದಿನಗಳ ಕಾಲ ಕಿತ್ತೂರು ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸುತ್ತಾ ಬಂದಿದ್ದು ಪ್ರತೀಕವಾಗಿದೆ. ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮಕ್ಕೆ ಮಂಗಳವಾರದಂದು ಕಿತ್ತೂರು ರಾಣಿ ಚೆನ್ನಮ್ಮನ ವೀರ ಜ್ಯೋತಿಯನ್ನು ಬರಮಾಡಿಕೊಂಡು ಪೂಜೆ ಸಲ್ಲಿಸಿ ಡೊಳ್ಳು ವಾಲಗದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜ್ಯೋತಿ ಯಾತ್ರೆಯನ್ನು ಜ್ಯೋತಿಯನ್ನು ಬೀಳ್ಕೊಟ್ಟರು. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು, ಹಿರಿಯರು, ಯುವಕರು, ಪಂಚಾಯಿತಿ ಸಿಬ್ಬಂದಿಯವರು, ರಾಜಕೀಯ ಯುವ ಧುರೀಣರು, ಮಹಿಳೆಯರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು, ಕಿತ್ತೂರು ಉತ್ಸವದಲ್ಲಿ ಇಪ್ಪತ್ತ್ ಮೂರರಂದು ಹುಲಿಕಟ್ಟಿ ಗ್ರಾಮದಿಂದ ಕಿತ್ತೂರಿನವರೆಗೆ ಮಹಿಳಾ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದು, ಎಲ್ಲ ಮಹಿಳೆಯರು ಇದರಲ್ಲಿ ಪಾಲ್ಗೊಳ್ಳಬೇಕೆಂದು ಹೇಳಿದರು. ತದನಂತರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಮು ತೋರಣಗಟ್ಟಿ ಅವರು, ಈ ವರ್ಷ ನಡೆಯುವ ಕಿತ್ತೂರು ಉತ್ಸವ ಸಂಭ್ರಮದ ಜರುಗುತ್ತಿದ್ದು, ಗ್ರಾಮಸ್ಥರೆಲ್ಲರೂ ಸೇರಿ ನೇಗಿನಹಾಳ ಗ್ರಾಮದಲ್ಲಿ ಜ್ಯೋತಿಯನ್ನು ಬರಮಾಡಿಕೊಂಡಿವೆ ಎಂದು ಹೇಳಿದರು.
ಪತ್ನಿಯವರಾದಂತ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಇವತ್ತು ಕಿತ್ತೂರು ಉತ್ಸವದ ಜ್ಯೋತಿಗೆ ಅದ್ದೂರಿಯಿಂದ ಸ್ವಾಗತ ಮಾಡಿಕೊಂಡು ಚೆನ್ನಮ್ಮಾಜಿಗೆ ಹಾಗೂ ಕಿತ್ತೂರು ಉತ್ಸವ ಜ್ಯೋತಿಗೆ ಮಾಲಾರ್ಪಣೆಯೊಂದಿಗೆ ಈ ಕಿತ್ತೂರು ಉತ್ಸವದ ಪ್ರಾರಂಭೋತ್ಸವದ ನೇಗಿನಾಳ ಗ್ರಾಮಕ್ಕೆ ಆಗಮಿಸಿರುವಂತಹ ಜ್ಯೋತಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಹಾಗೆ ಕಿತ್ತೂರು ಉತ್ಸವವು ಇದೀಗ ಮೂರನೇ ವರ್ಷದ ಈ ಒಂದು ಉತ್ಸವ ಆ, ಶ್ರೀಮಂತ್ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕಿತ್ತೂರು ಉತ್ಸವವು ಅತಿ ವಿಜೃಂಭಣೆಯಿಂದ ಜರುಗುತ್ತಾ ಬಂದಿದೆ. ಈ ವರ್ಷವೂ ಕೂಡ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನ ಮೂರು ದಿನಗಳ ಕಾಲ ಕಿತ್ತೂರು ಉತ್ಸವವನ್ನು ಒಳ್ಳೆಯ ಉತ್ಸಾಹದಿಂದ ನೆರವೇರಿಸ್ತಾ ಬಂದಿದ್ದಾರೆ. ಆ, ನಮ್ಮ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಈ ಒಂದು ಜ್ಯೋತಿಯನ್ನು ನೇಗಿನಾಳ ಗ್ರಾಮದಲ್ಲಿ ಮುಖ್ಯ ರಸ್ತೆ ಆದಂತ ಪೇಟೆ ಓಣಿಯಲ್ಲಿ ಹಾಯ್ದು ನಮ್ಮೂರಿನಿಂದ ಅದನ್ನು ಬೀಳ್ಕೊಡಲು ಈಗ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಅವರೊಂದು ಜ್ಯೋತಿಯ ಬಗ್ಗೆ ಒಂದು ಎರಡು ಸ್ವಾಗತ ಮಾಡ- ಸ್ವಾಗತ ಮಾಡಿಕೊಳ್ಳುವಂತ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ವೀರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅವರ ಏಳ್ನೂರ ಒಂದನೇ ಒಂದು ವಿಜಯೋತ್ಸವ ಜ್ಯೋತಿ ಯಾತ್ರೆ ಇವತ್ತ ನಮ್ಮ ನೇಗಿನಾಳ ಗ್ರಾಮಕ್ಕೆ ಆಗಮ್ ಆಗಮಿಸಿದೆ. ಅದಕ್ಕಾಗಿ ಆ, ಈ ಒಂದು ವಿಜಯೋತ್ಸವ ಯಾತ್ರೆಯಲ್ಲಿ ಪಾಲ್ಗೊಂಡಂತ ಎಲ್ಲ ಒಂದು ಪಂಚಾಯತಿ ಅಧ್ಯಕ್ಷರಿಗೂ, ಪಂಚಾಯತಿ ಎಲ್ಲ ಸಿಬ್ಬಂದಿಗೂ, ಎಲ್ಲ ಚೆನ್ನಮ್ಮಾಜಿಯ ಅಭಿಮಾನಿಗಳಿಗೆ ನಾನು ಮೊದಲ ಆತ್ಮೀಯ ನಮಸ್ಕಾರಗಳನ್ನ ಹೇಳ್ತಾ, ಯಾಕಂದ್ರೆ ಪ್ರತಿ ವರ್ಷದಂತೆ ಆ, ನಾವು ಚೆನ್ನಮ್ಮಾಜಿ ವಿಜಯೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂತ ಬಂದಿದ್ದೀವಿ. ಯಾಕ ಆ ತಾ- ಇವತ್ತ ಚೆನ್ನಮ್ಮ ಅಂದ್ರೆ ಎಲ್ಲರ ಹೆಮ್ಮೆ. ಇವತ್ತು ಇವತ್ತ ಇವತ್ತ ಆ ತಾಯಿ ಒಂದ ಹೆಮ್ಮೆ ಒಂದು ವಿಜಯೋತ್ಸವದಲ್ಲಿ ಪಾಲ್ಗೊಳ್ಳೋದು ಪ್ರತಿಯೊಬ್ಬರ ಒಂದು ಚೆನ್ನಮ್ಮಾಜಿಯ ಒಂದು ಅಭಿಮಾನಿಗಳ ಒಂದು ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತ ಎಲ್ಲ ಕಡೆ ಜ್ಯೋತಿಯನ್ನು ಬಹಳ ಅದ್ದೂರಿಯಾಗಿ ಇವತ್ತ ಬರ್ಮಾಡಿಕೊಂಡು ಆ ತಾಯಿಗೆ ಗೌರವವನ್ನು ಕೊಡುವಂತ ಕೆಲಸ ಎಲ್ಲ ಜನರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ಈಗ ಬರುವ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನಂದು ಬರುವ ವಿಜಯೋತ್ಸವದಲ್ಲೂ ಎಲ್ಲರೂ ಕೂಡ್ಕೊಂಡು ಆ, ಆ ವಿಜಯೋತ್ಸವವನ್ನು ಯಶಸ್ವಿಯಾಗೊಳಿಸೋಣ ಎಲ್ಲ ನಾಗರಿಕರಿಗೆ ನಾನು ಕರೆಯನ್ನು ಕೊಡ್ತಾ, ಆ, ಎಲ್ಲರೂ ಒಂದು ಈ ವಿಜಯೋತ್ಸವಕ್ಕೆ ಬಂದು ಭಾಗಿಯಾಗಿ ಯಶಸ್ವಿಗೊಳಿಸಿ ಅಂತ ಹಾರೈಸ್ತೀನಿ. ಈ ಒಂದು ವಿಜಯೋತ್ಸವದ ನಿಮಿತ್ತ ಮಹಿಳಾ ಮಹಿಳಾ ಬೈಕ್ ರ್ಯಾಲಿಯನ್ನು ಕೂಡ ನಾವು ಎಲ್ಲ ಹೆಣ್ಣು ಮಕ್ಕಳ ಕೂಡ್ಕೊಂಡ ಆ, ಕಿತ್ತೂರಿನಲ್ಲಿ ಹುಲಿಕಟ್ಟಿಯಿಂದ ಕಿತ್ತೂರಿನವರೆಗೆ ಮಹಿಳಾ ಬೈಕ್ ರ್ಯಾಲಿಯನ್ನು ಮಾಡ್ತಿದ್ವಿ. ಆಕ್ಚುಲಿ ಇಪ್ಪತ್ತೆರಡನೇ ತಾರೀಕಿಗೆ ಮಾಡ್ಬೇಕಾಗಿತ್ತು, ಆದ್ರೆ ಹಬ್ಬ ಇರುವುದರಿಂದ ಆ, ನಾವು ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ಮಹಿಳಾ ಬೈಕ್ ರ್ಯಾಲಿಯನ್ನು ಮಾಡಿ ಚೆನ್ನಮ್ಮಾಜಿ ಗೌರವ ಕೊಡುವ ಕೊಡುವಂತ ಕೆಲಸ ಎಲ್ಲ ನ- ಹೆಣ್ಣು ಮಕ್ಕಳ ಒಂದು ನೇತೃತ್ವದಲ್ಲಿ ನಾವು ಮಾಡ್ತೀವಿ. ಅದೇ ತರನಾಗಿ ಇಪ್ಪತ್ತಾರನೇ ತಾರೀಕು ಎಲ್ಲ ಒಂದು ಹೆಣ್ಮಕ್ಳ ಒಂದು ಆಶೆಯಂತೆ ಎಲ್ಲರೂ ಒಂದು ಆ, ಗರ್ಭವನ್ನ ಅರೇಂಜ್ ಮಾಡ್ಬೇಕಂತಿತ್ತು. ಎಲ್ಲರೂ ಒಂದು ದಾಂಡಿಯಾ ನೃತ್ಯದಲ್ಲಿ ನಾವು ನೃತ್ಯದಲ್ಲಿ ನಾವೆಲ್ಲ ಪಾಲ್ಗೊಳ್ತೀವಿ ಮೇಡಮ್, ಅದೊಂದು ಅರೇಂಜ್ ಮಾಡ್ಕೊಡಿ, ನಾವೆಲ್ಲ ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗ್ತದ ಅಂತ ಕೇಳಿದಾಗ ಇಪ್ಪತ್ತಾರನೇ ಸಂಜೆ ತಾರೀಕು ಸಂಜೆ ನಾವು ಕಿತ್ತೂರಲ್ಲಿ ರಾಣಿ ಚೆನ್ನಮ್ಮ ಸಭಾಭವನದಲ್ಲಿ ಆ, ಎಲ್ಲಾ ಒಂದ್ ಮಹಿಳೆಯರಿಗಾಗಿ ವಿಶೇಷವಾಗಿ ದಾಂಡಿಯಾ ನೃತ್ಯವನ್ನು ಸಹಿತ ನಾವೆಲ್ಲ ಅರೇಂಜ್ ಮಾಡಿದೀವಿ. ದಯವಿಟ್ಟು ಎಲ್ಲ ತಾಯಂದಿರು ಬಹಳಷ್ಟು ಜನ ಅದರಲ್ಲಿ ಪಾಲುಗಳಾಗಿ ಎಲ್ಲ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಆ, ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಹಾ, ಬರ್ತೇನ್ರಿ ಬರ್ತೇನ್ರಿ ಇಲ್ಲ. ಏ ಡ್ಯಾನ್ಸ್ ಮಾಡ್ತೀವಿ.